Voice of Gulbargaಕ್ಕೆ ಸ್ವಾಗತ. ಮಯ್ಯ ಪ್ರಕಾಶನ ಕಮಲಾಪುರ ಉತ್ತರ ಕರ್ನಾಟಕ ವಿಶ್ವಕರ್ಮ ಯುವ ಬರಹಗಾರರ ಹಾಗೂ ಸಂಶೋಧಕರ ವೇದಿಕೆ ಕಮಲಾಪುರ, ಶ್ರೀ ವಿಶ್ವಕರ್ಮ ಸಮಾಜ ವಿಕಾಸ ಸಂಸ್ಥೆ ರಿ ಶಿರಸಂಗಿ, ಉತ್ತರ ಕರ್ನಾಟಕ ವಿಶ್ವಕರ್ಮ ಕ್ಷೇಮಾಭಿವೃದ್ಧಿ ಸಂಘ ರಿ ಬೆಂಗಳೂರು ಸಹಯೋಗ ಜಿಲ್ಲಾ ವಿಶ್ವಕರ್ಮ ಸಮಾಜ ಕಲಬುರಗಿ, ಉತ್ತರ ಕರ್ನಾಟಕ ವಿಶ್ವಕರ್ಮ ಯುವ ಬರಹಗಾರರ ಹಾಗೂ ಸಂಶೋಧಕರ ಐದನೇ ಸಮಾವೇಶ ರವಿವಾರ ದಿನಾಂಕ 4/2/2024. ಸ್ಥಳ ಶ್ರೀ ವಿಶ್ವೇಶ್ವರಯ್ಯ ಭವನ್, ಯುನೈಟೆಡ್ ಆಸ್ಪತ್ರೆ ಎದುರುಗಡೆ, ಜಿಲ್ಲಾ ಕೋರ್ಟ್ ರೋಡ್, ಕಲಬುರಗಿ.
ಪರಮಾತ್ಮ ನೀನು ಸಣ್ಣ ರೂಪಕ್ಕೆ ನೀನು ಧರೆಗಿಳಿದು ಬಂದಿದ್ದೀ. ನೀ ಹೆಂಗಾಗ್ಬೇಕಂತ ಕೇಳಿದ್ರೆ ಭಕ್ತರು ಏನು ಬಂದು ಬೇಡ್ತಾರೋ ದೀಯತೆ ಇತಿ ದೇವ, ಭಕ್ತರು ಏನು ಬಂದು ಬೇಡ್ತಾರೋ ಅದನ್ನು ಕೊಡ್ತಕ್ಕಂಥ ಶಕ್ತಿ ನಿನ್ನಲ್ಲಿ ಬರಲಿ, ಆ ಶಕ್ತಿಯನ್ನು ನಾ ತುಂಬಲಕತ್ತೀನಿ ಅಂತ ಶಿಲ್ಪಿ ಹೇಳ್ಬೇಕಂತ. ಅಂತಹ ಕೆಲಸವನ್ನು ನಮ್ಮ ಶಿಲ್ಪಿಗಳು ಮಾಡ್ತಾರೆ. ಆದರೆ ಎಲ್ಲವನ್ನು ಮಾಡಿಸಿಕೊಂಡ್ರು ದೂರ ನಿಂದಿಸಿದ್ರು ಅವರಿಗೆ ಬಹಳ ದುಃಖ ಆಗ್ತದೆ. ಆ ಯೋಜನೆಯನ್ನ, ಆ ಪರಂಪರೆಯನ್ನ, ಆ ಶಕ್ತಿಯನ್ನ ನಾವು ಬೆಳೆಸ್ಕೊಂಡು ಬರ್ಬೇಕಾಗ್ತದೆ. ಅದಕ್ಕಾಗಿ ಭಕ್ತಾದಿಗಳೇ, ಇವತ್ತಿನ ದಿವಸ ಈ ಕಾರ್ಯಕ್ರಮ ಬಹಳ ಸುಂದರವಾಗಿರ್ತಕ್ಕಂಥ ಕಾರ್ಯಕ್ರಮ. ನರಸಿಂಹರಾವ್ ಯಲ್ಲೂರವರಿಗೆ ಮತ್ತು ನಮ್ಮ ಬೋರಿಗೆ ಅವರಿಗೆ, ದತ್ತಾತ್ರೇಯ ಅವರಿಗೆ ಇನ್ನೊಂದ್ಸಲ ನಾನು ಹೇಳ್ತೇನೆ, ಇಂಥ ಕಾರ್ಯಕ್ರಮಗಳನ್ನು ಮೇಲಿಂದ ಮೇಲೆ ಮಾಡಿರಿ. ಯಾಕಂತ ಕೇಳಿದ್ರೆ ಸಾಹಿತ್ಯ ಕೃಷಿ ಎಲ್ಲಿ ಇರ್ತದೋ ಅಲ್ಲಿ ಧರ್ಮ ಜಾಗೃತಿ ಇರ್ತದ. ಇವತ್ತಿನ ದಿವಸ ನಮ್ಮ ದೇವೇಂದ್ರ ಸ್ವಾಮಿಗಳಾಗಲಿ, ಗುರುನಾಥೇಂದ್ರ ಸರಸ್ವತಿ ಮಹಾಸ್ವಾಮಿಗಳವರಾಗಲಿ ಮಾಡಿರ್ತಕ್ಕಂಥ ಸಾಹಿತ್ಯ ಕೃಷಿ, ಗಂಗಾಧರ ಮೂರ್ತಿಗಳು ನಾಭಾ ಚಂದ್ರಶೇಖರಾಚಾರ್ಯ ಅಂತ ಮಾಡಿರ್ತಕ್ಕಂಥ ಸಾಹಿತ್ಯ ಕೃಷಿ ಇವತ್ತಿನ ದಿವಸ ನಮ್ಮ ವಿಶ್ವಕರ್ಮ ಪರಂಪರೆ ಜೀವಂತವಾಗಿದೆ. ಇವತ್ತಿನ ದಿವಸ ಪುನಾದ ಕ್ಷೀರಸಾಗರ್ ಅವರು ಅಂತಹ ನಿಟ್ಟಿನಲ್ಲಿ ಇನ್ನೂ ಕಾರ್ಯಕ್ರಮ ಹೆಚ್ಚಿನ ರೀತಿಯಲ್ಲಿ, ಇನ್ನೂ ಅನೇಕ ರೀತಿಯಲ್ಲಿ ಈ ಕಾರ್ಯಕ್ರಮ ಮುಂದುವರಿಲಿ. ಯಾಕಂತ ಕೇಳಿದ್ರೆ ನೀವು ಬ್ಯಾರೆದಕ್ಕೆ ಪೋಷಣೆ ಮಾಡ್ಲಿಕ್ಕೆ ಹೋಗ್ಬಾರ್ದು, ನಿಮ್ಮ ಐಶ್ವರ್ಯಕ್ಕೆ ಪೋಷಣೆ ಮಾಡ್ಲಿಕ್ಕೆ ಹೋಗ್ಬಾರ್ದು. ಎಲ್ಲರೂ ಯಾರಾದ್ರೂ ಏನಾದ್ರೂ ಬೇಡಕ್ಕೆ ಬಂದ್ರಪ್ಪ ಅಂದ್ರೆ ಕೊಡ್ಲಕ್ಕೆ ಹೋಗ್ಬಾರ್ದು. ಆದ್ರೆ ಇಂಥ ಕಾರ್ಯಕ್ರಮಗಳಿಗೆ ಮೊದಲು ಕೊಡ್ರಿ ದಾನಿಗಳಾಗಿರು.
ಹೆಣ್ಮಕ್ಳು ಅಂತ ಬಂದಾಗ ಅಂಬೇಡ್ಕರ್ ಒಂದು ಮಾತು ಹೇಳ್ತಾರೆ, I measure the progress of community to by degrees to progress which women have achieved ಅಂತ. ಅಂದ್ರೆ ಆ ಸಮುದಾಯದಲ್ಲಿ ಮಹಿಳೆಗೆ ಯಾವ ಮಹಿಳೆ ಸಾಧನೆಯನ್ನ ಮಾಡಿದಳೋ ಆ ಅಂತಹ ಮಹಿಳೆಯನ್ನ ಗುರುತಿಸಿ ಆ ಸಮುದಾಯದ ಒಂದು ಬೆಳವಣಿಗೆಯನ್ನ, ಅಭಿವೃದ್ಧಿಯನ್ನ ನಾನು ಮೆಜರ್ ಮಾಡ್ತೀನಿ ಅಂತ ಹೇಳಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಹೇಳಿದ್ರು. ಅಂದ್ರೆ ಮಹಿಳೆಗೆ ಅಷ್ಟು ಪ್ರಾಮಿನೆನ್ಸ್. ಅಂದ್ರೆ ಸಮಾಜದ ನಿಜವಾದ ವಾಸ್ತುಶಿಲ್ಪಿಗಳಂದ್ರೆ ಮಹಿಳೆಯರು. ಅದಕ್ಕೆ ನಿಮ್ ಚಪ್ಪಾಳೆ ಬೇಕು ಅಲ್ವಾ? ಸುಮ್ನೆ ಕೂತಿದ್ರ ಮತ್ತೆ ಬರ್ಬೇಕಲ್ವಾ? ಸೊ ಅಂದ್ರೆ ಅಂತ, ಯಾಕಂದ್ರೆ ಅವರು ಚೆನ್ನಾಗಿತ್ತು ಅಂದ್ರೆ ಕುಟುಂಬನೂ ಚೆನ್ನಾಗಿರುತ್ತೆ, ನೆರೆಹೊರೆಯೂ ಚೆನ್ನಾಗಿರುತ್ತೆ, ಇಡೀ ರಾಜ್ಯ ರಾಷ್ಟ್ರವೂ ಕೂಡ ಚೆನ್ನಾಗಿರ್ತದೆ. ಅವ್ರು ಎಜುಕೇಟೆಡ್ ಆಗ್ಬೇಕು ಫಸ್ಟ್. ಅವ್ರು ಎಜುಕೇಟೆಡ್ ಆದ್ರೆ ಆಸ್ ಯೂಸಲ್ ಮಕ್ಕಳು ಕೂಡ ಎಜುಕೇಟೆಡ್ ಆಗ್ತಾರೆ. ಜೊತೆಗೆ ವಾತದಂತಹ ಸಮಸ್ಯೆಗಳು ಹೊರಟೋಗ್ತದೆ. ಅನಿಮಿಯತೆ, ರಕ್ತಹೀನತೆಯ ಸಮಸ್ಯೆ ಎಲ್ಲವೂ ಕೂಡ ಕಡಿಮೆ ಆಗ್ತವಂದ್ರೆ ಮೊದಲು ನಮ್ಮ ಮಹಿಳಾ ಮಣಿಗಳು ಎಜುಕೇಟೆಡ್ ಆಗ್ಬೇಕು. ಅದಕ್ಕೆ ಅವರು ಪ್ರತಿನಿತ್ಯ ಅವರು ಕೂಡ ಎಲ್ಲಾ ವಿಚಾರಗಳನ್ನ ಅಪ್ಡೇಟ್ ಆಗ್ಬೇಕು. ಅದಕ್ಕೆ ನಿಮ್ಮ ಪುರುಷರ ಅಥವಾ ನಮ್ಮ ಸಮಾಜ ಬಾಂಧವರ ಸಪೋರ್ಟ್ ಕೂಡ ನಮ್ಮ ಹೆಣ್ಮಕ್ಳಿಗೆ ಬೇಕಾಗ್ತದೆ. ಈಗೆಲ್ಲ ಏನಾಗ್ತಿದೆ ಅಂದ್ರೆ, ನಾವೆಲ್ಲ ಸಂಸ್ಕಾರ, ನಾವೆಲ್ಲ ಆಚಾರ, ಹೆಣ್ಮಕ್ಳು ಮನೆಯಿಂದ ಹೊರಗೆ ಹೋಗ್ಬಾರ್ದು. ಯಾಕ್ರಿ ಹೋಗ್ಬಾರ್ದು ಹೊರಗೆ? ಯಾಕ್ರಿ ಮುನ್ನೆಲೆಗೆ ಬರಬಾರ್ದು? ಪ್ರಜಾಪ್ರಭುತ್ವದಲ್ಲಿ ಒಂದು ಸಮುದಾಯ ಮುಂದೆ ಬರ್ಬೇಕಂದ್ರೆ ಎಜುಕೇಶನ್ ಫಸ್ಟ್ ಇರಬೇಕು, ಅದ್ರ ಜೊತೆಗೆ ಮಹಿಳೆಯರ ಪ್ರಾಮಿನೆನ್ಸ್ ಕೂಡ ಮುಖ್ಯ ಇರಬೇಕು. ಹಾಗಿದ್ರೆ ಮಾತ್ರ ಆ ಪ್ರಜಾಪ್ರಭುತ್ವದಲ್ಲಿ, ಅಂದ್ರೆ ಪ್ರಜಾಪ್ರಭುತ್ವ ಅಂದ್ರೆ ಪ್ರಜೆಗಳಿಂದ ಪ್ರಜೆಗಳಾಗಿ ಪ್ರಜೆಗಳಿಗೋಸ್ಕರ ಇರುವಂತದ್ದು. ಆ ಮಹಿಳೆ ಬಂದಾಗ ಮಾತ್ರ ಎಲ್ಲವೂ ಕೂಡ ಬದಲಾಗೋದಕ್ಕೆ ಸಾಧ್ಯ. ನಿಮಗೆ ಗೊತ್ತಿರಬಹುದು, ಭಾರತದಲ್ಲಿ ಎಷ್ಟು ಪರ್ಸೆಂಟ್ ಬಡತನ ಇದೆ ಗೊತ್ತಾ? ನಾವು ಯಾಕಂದ್ರೆ ಪ್ರತಿನಿತ್ಯ ರಿಪೋರ್ಟುಗಳನ್ನ, ಸರ್ಕಾರದ ರಿಪೋರ್ಟುಗಳನ್ನ, ಬೇರೆ ಬೇರೆ ದೇಶದ ರಿಪೋರ್ಟುಗಳನ್ನ ಓದ್ತಾ ಇರ್ತೀವಲ್ಲ, ಅದ್ರ ಬಗ್ಗೆ ಸ್ವಲ್ಪ ಜ್ಞಾನ ಇರುತ್ತೆ. ಭಾರತದಲ್ಲಿ 15% ಅಷ್ಟು ಬಡತನ ಇದೆ. ಓಕೆ, ಈ ಬಡತನದಲ್ಲಿ ನಾವು ಕೂಡ ಒಬ್ರು. ಅನ್ಎಂಪ್ಲಾಯ್ಮೆಂಟ್ ಇದೆ, ಸುಮಾರು 6.5-7% ಅಷ್ಟು ಅನ್ಎಂಪ್ಲಾಯ್ಮೆಂಟ್, ನಿರುದ್ಯೋಗದ ಸಮಸ್ಯೆ ಇದೆ. ಓಕೆ, ಹಸಿವಿನ ಸೂಚಕ ಅಂತೇಳಿ ಇತ್ತೀಚೆಗೆ ಒಂದು ರಿಪೋರ್ಟ್ ಬಿಟ್ರು. ಭಾರತ 125 ರಾಷ್ಟ್ರಗಳಲ್ಲಿ 111ನೇ ಸ್ಥಾನವನ್ನ ಪಡೆದಿದೆ. ಅಂದ್ರೆ ನಾವು ಟಾಪ್ ಅಲ್ಲಿ ಇದೀವಿ ಅಂತನಾ? ಕೂಳಿಂದ ಸಾಯ್ತಿದೀವಿ ಅಂತ ಅರ್ಥ. ಹಾಗಿದ್ರು ಕೂಡ ಎಲ್ಲಾ ಬೇರೆ ದೇಶಗಳಿಗೆ ಸಾಲ ಸೌಲಭ್ಯಗಳನ್ನ ಕೊಡ್ತಾ ಇದೀವಿ. ಹಂಗಂತ ಹೇಳಿ ದೇಶದ ಲೆಕ್ಕದಲ್ಲಿ ಹೇಳ್ತಿದೀನಿ ಅಂದ್ರೆ ನಮ್ದೇನಿಲ್ಲ, ನಾವು ಕೂಡ ಒಬ್ರು ಅದ್ರಲ್ಲಿ ಅಂತ ಅರ್ಥ ಅಲ್ವಾ? ಆ ಸಮಸ್ಯೆ ಹೋಗ್ಬೇಕು ಅಂದ್ರೆ ನಾವು ಇಡೀ ದೇಶದ ಒಂದು ಹಂಗರನ್ನ, ಪಾವರ್ಟಿಯನ್ನ, ಅನ್ಎಂಪ್ಲಾಯ್ಮೆಂಟ್ ಅನ್ನ ಎರಾಡಿಕೇಟ್ ಮಾಡ್ತಾ ಇಲ್ಲ. ನಮ್ಮನ್ನು ನಾವು ಮಾಡ್ಕೊಂಡ್ರೆ ಆಟೋಮೆಟಿಕಲಿ ಬೇರೆದು ಆಗ್ತದೆ ಅಂತ. ಹಾಗಿದ್ದಾಗ ನಮ್ಮಲ್ಲಿರೋ ಸಮಸ್ಯೆಗಳನ್ನ ಗುರುತಿಸ್ಕೊಳ್ಳಿ. ನಾವು ಇನ್ನೊಂದು ನೋಡಿದೆ ಇತ್ತೀಚೆಗೆ ದಾನ ಧರ್ಮಗಳಲ್ಲಿ ಎಲ್ಲ ಎತ್ತಿನ ಕೈ ಗೋಲ್ಡ್ ದಾನ ಮಾಡ್ತಾರೆ, ವಿಗ್ರಹಗಳೆಲ್ಲ ದಾನ ಮಾಡ್ತಾರೆ, ಮತ್ತೆ ಇಷ್ಟಿಷ್ಟು ಅಮೌಂಟ್ ಅನ್ನ ಯಾವ್ದೋ ಸಂಘ ಸಂಸ್ಥೆಗಳಿಗೆ ಕೊಡ್ತಾರೆ, ಖಂಡಿತ ಸಂತೋಷ. ಅದೇ ನಮ್ಮ ಸಮಾಜದಲ್ಲಿ ಯಾರು ಬಡವರಿದ್ದಾರೋ ಅವರನ್ನ ದತ್ತು ತಗೊಳ್ಳಿ. ಇದ್ದಂತವ್ರು ದತ್ತು ತಗೊಂಡು ಅವರಿಗೆ ಒಂದು ಆರ್ಥಿಕವಾಗಿ ಶೈಕ್ಷಣಿಕವಾಗಿ ಸಹಾಯ ಮಾಡಿ. ನಿಮ್ ಉತ್ತರ ಇಷ್ಟೇನಾ? ಇದ್ರೆ ಇಷ್ಟೇನಾ ಉತ್ತರ? ಆರ್ಥಿಕವಾಗಿ ಸಹಾಯ ಮಾಡಿ ಅಂದ್ರೆ ಇನ್ನು ನಿಮ್ಗೆ ಮುಂದುವರೆದು ಹೇಳೋದಾದ್ರೆ ಪ್ರತಿ ವರ್ಷದಲ್ಲಿ ಕೇವಲ 5
ಉತ್ತರ ಕರ್ನಾಟಕ ವಿಶ್ವಕರ್ಮ ಯುವ ಬರಹಗಾರರ ಹಾಗೂ ಸಂಶೋಧಕರ ವೇದಿಕೆ ಕಮಲಾಪುರ ಜೊತೆಯಲ್ಲಿ ತ್ರಿವಳಿ ಸಂಸ್ಥೆಗಳು ವಿಶ್ವಕರ್ಮ ಸಮಾಜ ಕಲಬುರಗಿ ಸಮಾಜದ ಸಂಯೋಗದಲ್ಲಿ ನಡೀತಿರ್ತಕ್ಕಂತಹ ಯುವ ಬರಹಗಾರರ ಸಂಶೋಧಕರ ಸಮಾವೇಶ ಬಹುಶಃ ಕಲಬುರಗಿ ಮಹಾನಗರದಲ್ಲಿ ನಡೀತಿರ್ತಕ್ಕಂಥದ್ದು ಇಡೀ ಕಲಬುರಗಿ ಜಿಲ್ಲಾ ವಿಶ್ವಕರ್ಮ ಕುಲಬಾಂಧವರಿಗೆ ಅತ್ಯಂತ ಹೆಮ್ಮೆ ಪಡ್ತಕ್ಕಂತಹ ವಿಷಯವಾಗಿದೆ. ಯಾಕಂತ ಕೇಳಿದರೆ ಇಂತಹ ಸಾಹಿತ್ಯದ ಸಮಾವೇಶ, ವಿಶ್ವಕರ್ಮ ಸಮಾವೇಶ ಈ ಕಲಬುರಗಿ ಮಹಾನಗರದಲ್ಲಿ ಆಗಿದ್ದಿಲ್ಲ. ಪ್ರಥಮ ಬಾರಿಗೆ ಇದು ಸಾಹಿತ್ಯ ಸಮಾವೇಶ ನಡೀತಿರ್ತಕ್ಕಂಥದ್ದು ಇಡೀ ವಿಶ್ವಕರ್ಮ ಕುಲ ಬಾಂಧವರಿಗೆ ಹೆಮ್ಮೆ ತರ್ತಕ್ಕಂಥ ವಿಷಯವಾಗಿದೆ.
ಕಲಬುರಗಿ ಜಿಲ್ಲೆ ಇರ್ಬೋದು, ಇಡೀ ಕರ್ನಾಟಕದಾದ್ಯಂತ ಇರತಕ್ಕಂತಹ ಎಲ್ಲ ವಿಶ್ವಕರ್ಮ ಸಾಹಿತಿಗಳು, ಬುದ್ಧಿಜೀವಿಗಳು ಇವತ್ತಿನ ದಿವಸ ಕಲಬುರಗಿ ಮಹಾನಗರಕ್ಕೆ ಆಗಮಿಸಿ ವಿಶ್ವಕರ್ಮ ಸಮಾಜದಲ್ಲಿ ಇರತಕ್ಕಂಥ ಇತಿಹಾಸದ ಕುರಿತು ಒಂದು ಸಾಹಿತ್ಯ ವಿಷಯ ಮಂಡನೆಯನ್ನು ಮಾಡ್ತಿರ್ತಕ್ಕಂಥದ್ದು, ಗೋಷ್ಠಿಗಳನ್ನು ನಡೆಸಿರ್ತಕ್ಕಂಥದ್ದು ಇವತ್ತಿನ ದಿವಸ ಇಲ್ಲಿ ವಿಶ್ವೇಶ್ವರ ಭವನದಲ್ಲಿ ನಡೀತಾ ಇದೆ. ಈ ಇಡೀ ವಿಶ್ವಕರ್ಮ ಕುಲ ಬಾಂಧವರು ಇಂತಹ ಅದ್ಭುತವಾಗಿರ್ತಕ್ಕಂತಹ ಕ್ಷಣಕ್ಕೆ ಸಾಕ್ಷಿಯಾಗಿದ್ದಾರೆ ಎನ್ನುವಂತಹ ಮಾತನ್ನು ಅಭಿಮಾನಪೂರ್ವಕವಾಗಿ ಹೇಳ್ತಾ ಇದ್ದೇವೆ ಬಂಧುಗಳು. ಸರ್ವೇ ಜನ ಸುಖಿನೋ.
ನಮಸ್ಕಾರ. ಇವತ್ತಿನ ದಿವಸ ಅಂದರೆ 4ನೇ ಫೆಬ್ರವರಿ 2024ರ ನಮ್ಮ ಕಲಬುರಗಿ ಜಿಲ್ಲೆ ವಿಶ್ವಕರ್ಮ ಸಮುದಾಯ ಒಂದು ಇಲ್ಲಿ ಯುವ ಬರಹಗಾರರ ಒಂದು ಕಾರ್ಯಕ್ರಮ ನಡೀತಾ ಇದೆ. ಅದಕ್ಕೆ ನಾನು ಉದ್ಘಾಟನೆ ಮಾಡಿ ಭಾಳ ಸಂತೋಷ ಅನಿಸ್ತಾ ಇದೆ. ಅವರು ಆಮಂತ್ರಣ ಕೊಡೋಕೆ ಬಂದಾಗ ನಾನು ಒಂದೆರಡು ಮಾತು ಹೇಳಿದೆ. ಅವ್ರಿಗೆ ವೇದಿಕೆಗೆ ಮಾತಾಡೋಕ್ಕಿಂತ ಮುಂಚೆ ನಾವು ಕೆಲಸ ಮಾಡಿ ತೋರಿಸೋದು ಭಾಳ ಉತ್ತಮ ಅಂತ. ಯಾಕಪ್ಪ ಅಂದರೆ ಮಾತಾಡೋದು ಭಾಳ ಮಂದಿ ಆಗಿರ್ತಾರೆ, ಕೆಲಸ ಆಗೋ ಕಮ್ಮಿ ಆಗ್ತಾವೆ. ಆದ್ರೆ ನಮ್ಮ ವಿಚಾರ ಹೆಂಗಿದೆ, ಕೆಲಸ ಮಾಡಿ ತೋರ್ಸೋಣ, ಅಲ್ಲಿಂದ ಮಾತಾಡೋಣ ಅಂತ. ಹಾಗಾಗಿ ನಾವು ಹೇಳೋಂಥ ವಿಷಯಗಳು ಆ ಸಮುದಾಯಕ್ಕೆ ನಾವು ಅರ್ಪಣೆ ಮಾಡಿದ್ದೀವಿ. ಅದೇ ನಿಟ್ಟಿನಲ್ಲಿ ಮುಂದೆ ಆ ಕೆಲಸ ತೊಗೊಂಡು ಹೋಗೋರು ಅವ್ರ ಜವಾಬ್ದಾರಿ ಇರ್ತಾರೆ, ಅವ್ರ ಜೊತೆಗೆ ನಾವು ಇರ್ತೀವಿ. ಹಾಗಾಗಿ ನಮ್ಮ ಕಲಬುರಗಿ ಜಿಲ್ಲೆಗೆ ಒಂದು ಒಳ್ಳೆಯ ಒಂದು ಸಂಸ್ಥೆ ಆಗಬೇಕು, ಕಲಬುರಗಿಯಲ್ಲಿ ಬೆಳಿಬೇಕು ಅಂತ ನಮ್ಮ ಆಸೆ ಇದೆ. ಯಾಕಪ್ಪ ಅಂದರೆ ನಾವು ಯಾವುದೇ ಒಂದು ಶಿಲ್ಪ ತೊಗೊಂಡ್ರಿ, ಯಾವುದೇ ಚಿತ್ರಕಲೆ ತೊಗೊಂಡ್ರಪ್ಪ ಅಂದ್ರೆ ಪ್ರಥಮ ಬರೋದು ಅದ್ರ ವೈಶಿಷ್ಟ್ಯ. ಅದ್ರ ಬಗ್ಗೆ ನಮಗೂ ಮಾಹಿತಿ ಇದ್ದಾಗ ಅದು ಬೆಳೆಸ್ಬೇಕಾದ್ರೆ ನಮ್ಮದೆಲ್ಲ ಜವಾಬ್ದಾರಿ ಇದೆ. ಸೊ ಈ ಭಾಗದಲ್ಲಿ ಭಾಳ ಪುರಾತನ ತೆಗೆದು ನೋಡಿದ್ರು ನಮ್ಮಲ್ಲಿ ಭಾಳಷ್ಟು ವೈಶಿಷ್ಟ್ಯ ಇದೆ ನಮ್ಮ ಭಾಗದಲ್ಲಿ. ಅದು ಇನ್ನೂ ಬೆಳಿಬೇಕಾದ್ರೆ ಯುವಕರಲ್ಲಿ ಅದು ಹುಮ್ಮಸ್ಸು ಇರಬೇಕಾಗತ್ತೆ. ಯುವಕರಲ್ಲಿ ಅದು ಮಾಡ್ಬೇಕಂತ ಅನ್ನೋದು ಶಕ್ತಿ ಬೇಕಾಗತ್ತೆ. ಆ ಶಕ್ತಿ ಮೂಡ್ಸೋಕೆ ಏನೇನು ಬೇಕೋ ಆ ವ್ಯವಸ್ಥೆ ನಾವು ಮಾಡ್ತೀವಿ. ಎಲ್ಲರಿಗೂ ಒಳ್ಳೇದಾಗಲಿ.
ರಾವ್ ಹೇಮನವ್ರು, ಕಲಬುರಗಿ ನಿವಾಸಿ, ಈ ಕಾರ್ಯಕ್ರಮದ ಉಸ್ತುವಾರಿಯಾಗಿ ಭಾಗವಹಿಸ್ತಾ ಇದ್ದೇನೆ. ಉತ್ತರ ಕರ್ನಾಟಕ ವಿಶ್ವಕರ್ಮ ಯುವ ಬರಹಗಾರರು ಹಾಗೂ ಸಂಶೋಧಕರ ವೇದಿಕೆ ಕಮಲಾಪುರ, ವಿಶ್ವಕರ್ಮ ಸಮಾಜ ವಿಕಾಸ ಸಂಸ್ಥೆ ಶಿರಸಂಗಿ ಮತ್ತು ಉತ್ತರ ಕರ್ನಾಟಕ ವಿಶ್ವಕರ್ಮ ಕ್ಷೇಮಾಭಿವೃದ್ಧಿ ಸಂಘ ಬೆಂಗಳೂರು ಇವರ ಸಹಯೋಗದಲ್ಲಿ ನಮ್ಮ ಜಿಲ್ಲಾ ವಿಶ್ವಕರ್ಮ ಸಮಾಜ ಕಲಬುರಗಿ ಇಂದು ಉತ್ತರ ಕರ್ನಾಟಕ ವಿಶ್ವಕರ್ಮ ಯುವ ಬರಹಗಾರರ ಹಾಗೂ ಸಂಶೋಧಕರ 5ನೇ ಸಮಾವೇಶವನ್ನು ಆಯೋಜಿಸಿದೆ. ಈ ಸಮಾವೇಶದ ಉದ್ಘಾಟನೆಯನ್ನು ಪೂಜ್ಯ ಲಿಂಗರಾಜಪ್ಪ ಅಪ್ಪಾಜಿಯವರು ಇದೀಗ ನೆರವೇರಿಸಿದ್ದಾರೆ. ಮತ್ತು ಈ ಸಮಾವೇಶದ ಸಾನ್ನಿಧ್ಯವನ್ನು ಪೂಜ್ಯ ಶ್ರೀ ಸುರೇಂದ್ರ ಮಹಾಸ್ವಾಮಿಗಳು ಏಕದಂಡಿಗೆ ಮಠ ಕಲಬುರಗಿ, ಶ್ರೀ ದೊಡ್ಡೇಂದ್ರ ಮಹಾಸ್ವಾಮಿಗಳು ವಿಶ್ವಕರ್ಮ ಏಕದಂಡಿಗೆ ಮಠ ಸುಲೇಪೇಟ ಹಾಗೂ ಪೂಜ್ಯ ಪ್ರಣವ ನಿರಂಜನ ಸ್ವಾಮಿಗಳು ಮೂರ್ಜಾದಿ ಮಠ ಅಫ್ಜಲ್ಪುರ ಇವರು ವಹಿಸಿದ್ದರು. ಆಮೇಲೆ ನಮ್ಮ ಹಳ್ಳೊಳ್ಳಿ ಮಹಾತ್ಮ ಪೀಠದ ಸ್ವಾಮಿಗಳಾದಂಥ ಶ್ರೀ ನಾಗಪ್ಪಯ್ಯ ಮಹಾಸ್ವಾಮಿಗಳವರು ಜಗದ್ಗುರು ಮೌನೇಶ್ವರ ಭಕ್ತಿಗೀತೆಗಳ ಒಂದು ಧ್ವನಿ ಸುರುಳಿಯನ್ನು ಕೂಡ ಬಿಡುಗಡೆ ಮಾಡಿದ್ದಾರೆ. ಈ ಸಮಾರಂಭದ ಆಶಯ ನುಡಿಗಳನ್ನು ಮತ್ತು ಈ ತ್ರಿವಳಿ ಸಂಸ್ಥೆಗಳ ಒಂದು ಸಂಸ್ಥಾಪಕರಾದಂಥ ಡಾಕ್ಟರ್ ವೀರೇಶ್ ಬಡಿಗೇರ್, ಪ್ರಾಧ್ಯಾಪಕರು, ಕನ್ನಡ ವಿಶ್ವವಿದ್ಯಾಲಯ ಹಂಪಿ, ಇವರು ಆಶಯ ನುಡಿಗಳನ್ನಾಡಿ ಸಂಸ್ಥೆಗಳ ಧ್ಯೇಯೋದ್ದೇಶಗಳನ್ನು ಹಾಗೂ ಆಗಿದ್ದಂಥ ಕಾರ್ಯಕ್ರಮಗಳ ಬಗ್ಗೆ ವಿವರಣೆಗಳನ್ನು ಕೊಟ್ಟಿದ್ದಾರೆ. ಹಾಗೂ ಈ ಸಮಾರಂಭದಲ್ಲಿ ಮುಖ್ಯ ಅತಿಥಿಗಳಾಗಿ ಶ್ರೀಮತಿ PG Anita Lakshmi Acharya, IAS ಮತ್ತು KAS ತರಬೇತಿದಾರರು, ಶಿಕ್ಷಾ ಫೌಂಡೇಶನ್ ಬೆಂಗಳೂರು, ಇವರು ಕೂಡ ಸಮಾವೇಶವನ್ನು ಉದ್ದೇಶಿಸಿ ಬಹಳ ಅದ್ಭುತವಾಗಿ ಮಾತಾಡಿದ್ದಾರೆ, ಜಾಗೃತಿ ನುಡಿಗಳನ್ನು ಕೊಟ್ಟಿದ್ದಾರೆ ಮತ್ತು ಮಹಿಳಾ ಭಾಗಿಗಳಿಗೆ ಬಹಳ ಒಂದು ಒಳ್ಳೆಯ ಉಪದೇಶಗಳನ್ನು ಅವರು ಕೊಟ್ಟಿದ್ದಾರೆ. ಈ ಸಮಾರಂಭದ ಅಂಗವಾಗಿ ನಾವು 3 ಗೋಷ್ಠಿಗಳನ್ನು ಆಯೋಜಿಸಿದ್ದೇವೆ. ಮೊದಲನೇ ಗೋಷ್ಠಿಯಲ್ಲಿ 2 ಉಪನ್ಯಾಸಗಳು, ಒಂದು ಕಲಬುರಗಿ ಜಿಲ್ಲೆ ವಿಶ್ವಕರ್ಮ ಕಲಾ ಮತ್ತು ಸಾಂಸ್ಕೃತಿಕ ಪರಂಪರೆ, ಇದರ ಬಗ್ಗೆ ಡಾಕ್ಟರ್ ಮಾನಯ್ಯ ಬಡಿಗೇರ್ ಅವರು ಮಾತನಾಡಲಿದ್ದಾರೆ. ಎರಡನೇ ಉಪನ್ಯಾಸ ಕಲಬುರಗಿ ಜಿಲ್ಲೆ ವಿಶ್ವಕರ್ಮ ಅನುಭವಿ ಸಂತ ಪರಂಪರೆ, ಈ ವಿಷಯವಾಗಿ ಪೂಜ್ಯ ಶ್ರೀ ಅಜ್ಜೇಂದ್ರ ಮಹಾಸ್ವಾಮಿಗಳು ಏಕದಂಡಿಗೆ ಮಠ ಶಾಪೂರು ಇವರು ಮಾತಾಡಿದ್ದಾರೆ. ಈ ಗೋಷ್ಠಿಯ ಅಧ್ಯಕ್ಷತೆಯನ್ನು ಮಹಾದೇವಪ್ಪ ಶಿಲ್ಪಿಗಳು ವಹಿಸ್ತಾರೆ ಮತ್ತು ರಾಜೇಂದ್ರ ಬಡಿಗೇರ್ ಹಿರಿಯ ಸಾಹಿತಿಗಳು ಉಪಸ್ಥಿತಿ.
ಸಾರಾಂಶ ಹೇಳ್ಬಿಡ್ರಿ, ಸಾರಾಂಶ ಹೇಳ್ಬಿಡ್ರಿ.
ಮತ್ತು ಎರಡನೇ ಗೋಷ್ಠಿ 2 ಉಪನ್ಯಾಸಗಳು ಎರಡನೇ ಗೋಷ್ಠಿಯಲ್ಲಿ, ಮೂರನೇ ಗೋಷ್ಠಿಯಲ್ಲಿ ಕೂಡ 2 ಉಪನ್ಯಾಸಗಳಿವೆ.
ಸಾರಾಂಶ ಹೇಳ್ಬಿಡ್ರಿ.
ವಿಶೇಷವಾಗಿ ನಮ್ಮ ಕಲಬುರಗಿ ಜಿಲ್ಲೆಯ ಮಠಪೀಠ ಪರಂಪರೆ, ಗ್ರಾಮೀಣ ವಿಶ್ವಕರ್ಮ ಸ್ಥಿತಿಗತಿ, ವಿಶ್ವಕರ್ಮ ಸಮಾಜ ಸುಧಾರಣೆಯಲ್ಲಿ ಸಂಘ ಸಂಸ್ಥೆಗಳ ಪಾತ್ರ ಮತ್ತು ಧಾರ್ಮಿಕ ಸಾಮಾಜಿಕ ಸುಧಾರಣೆಯಲ್ಲಿ ಮಹಿಳೆಯರ ಪಾತ್ರ, ಈ ವಿಷಯವಾಗಿ ಉಪನ್ಯಾಸಗಳು ನಡೆಯಲಿವೆ. ಮತ್ತು ಸಾಯಂಕಾಲ ಸಮಾರೋಪ ಸಮಾರಂಭ ಪೂಜ್ಯ ಶ್ರೀ ಶ್ರೀನಿವಾಸ ಮಹಾಸ್ವಾಮಿ.